ಅತ್ಯಂತ ಕೆಟ್ಟ ವಿರೋಧ ಪಕ್ಷ ನಾಯಕ ಬಹುಶಃ ಆರ್.ಅಶೋಕ್. ಹಣಹುತು ಹಾಕಿರುವ ಆರೋಪ ಮಾಡಿದ ಆ ಅನಾಮಿಕ ವ್ಯಕ್ತಿಯ ಹಿಂದೆ ಕಮ್ಯುನಿಸ್ಟರಿದ್ದಾರೆ, ಮುಸ್ಲಿಮರಿದ್ದಾರೆ ಅನ್ನುವಂಥ ಹೇಳಿಕೆಯ ಮೂಲಕ ಅದನ್ನು ಸಾಬೀತುಪಡಿಸಲಿಕ್ಕೆ ಹೋಗಿದ್ದಾರೆ. ಕೇರಳ ಸರ್ಕಾರ ಯಾವ ರೀತಿ ಇರ್ಲಿಕ್ಕೆ ಸಾಧ್ಯ? ಆ ರೀತಿ ಇದ್ರೆ ಇವರದೇ ಕೇಂದ್ರ ಸರ್ಕಾರ ಇದೆ, ನರೇಂದ್ರ modi ಗೆ ಹೇಳಿ, ಅಮಿತ್ ಶಾಗೆ ಹೇಳಿ, ಈ ಕುರಿತು ಏನೆಲ್ಲ NIA ಇದೆ ಅದರಿಂದ ತನಿಖೆ ಮಾಡಿಸಲಿ. ಆರ್.ಅಶೋಕ್ ನಿಶ್ಶರ್ತವಾದಂಥ ಕ್ಷಮೆಯನ್ನ ಕೇಳಬೇಕು ಮತ್ತು BJP ಪಕ್ಷ ಈ ಕುರಿತು ತನ್ನ ನಿಲುವು ಏನು ಅನ್ನುವಂಥದ್ದನ್ನು ಬಹಿರಂಗವಾಗಿ ಹೇಳಿ. BJPಯ ನಿಲುವೇನು? ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಅದು ಮರುತನಿಖೆ ಆಗಬೇಕು ಅಂತ ಜನರ ಆಗ್ರಹ ಇದೆ, ಅದರ ಬಗ್ಗೆ ನಿಮ್ಮ ನಿಲುವೇನು? ಅಲ್ಲ, ಇದೇ ಹೇಳಿದಲ್ಲ, ತೀರಾ ಬಾಲಿಶ ನಡವಳಿಕೆ. ಬಹುಶಃ ಇವರಿಗೆ ಕೇರಳ, ಪಾಕಿಸ್ತಾನ, ಮುಸ್ಲಿಮರು, ಕ್ರೈಸ್ತರು ಇದೆಲ್ಲ ಇಲ್ಲ ಅಂದ್ರೆ BJPಗೆ ಅಸ್ತಿತ್ವನೇ ಇಲ್ಲ. ಬಹುಶಃ ಜನ ಇವರನ್ನ ಠೇವಣಿ ಕಲಿಯುವ ರೀತಿಯಲ್ಲಿ ಸೋಲಿಸ್ತಾ ಇದ್ರು. ಈ ರೀತಿಯಲ್ಲಿ ಹೇಳಿಕೊಂಡು ತೀರಾ ಬಾಲಿಶವಾದ ಮಾತನ್ನಾಡುವಂತಹದ್ದು, ಆ ನಂತರ ಜನ ಚೀಮಾರಿ ಹಾಕಿದ್ರೆ ಇಲ್ಲ ಅದು ನಮಗೆ ಮಾಹಿತಿಯ ಕೊರತೆಯಿಂದ ತಪ್ಪಾಗಿ ಹೇಳಿದ್ವಿ ಅಂತ ಇನ್ನೇನೋ ತಿಪ್ಪೆ ಸಾರಿಸೋದು ಇವರೇ ಅಭ್ಯಾಸ. ಈಗ ಆತ ಅನಾಮಿಕ ವ್ಯಕ್ತಿಯ ಧರ್ಮ ಯಾವುದು, ಜಾತಿ ಯಾವುದು ಅಂತ ಯಾರಿಗೂ ಗೊತ್ತಿಲ್ಲ. ಮೊನ್ನೆ ಏನು ವಿಷಲ್ ಬ್ಲೋವರ್ ಅಂತ ಅದನ್ನು ಬಂದ ತಕ್ಷಣ ಅದನ್ನು ಕ್ರಿಶ್ಚಿಯನ್ ಅಂತ ಇವರದೇ IT cell ಆ ರೀತಿ ಬಿಂಬಿಸಲಿಕ್ಕೆ ನೋಡಿ ನಗೆಪೀಟೆ ಪಾಟೀಲಿಗೆ ಈಡಾದ್ರು. ಈಗ ಈತ ಮುಸುಕುದಾರಿ ವ್ಯಕ್ತಿ ಮುಸ್ಲಿಂ ಆಗಿರ್ಬೋದು ಅನ್ನುವಂಥ ರೂಮನ್ನ ಹಬ್ಬಿಸ್ತಾ ಇದ್ದಾರೆ. ಇದರಿಂದ ಏನು ಗಿಟ್ಟುತ್ತೆ? ಒಂದು, ಇವರು ತನಿಖೆಗೆ ಸಪೋರ್ಟ್ ಮಾಡಬೇಕು, ತನಿಖೆ ಸರಿಯಾಗಿ ನಡಿಬೇಕು ಅಂತ ರಾಜ್ಯ ಸರ್ಕಾರದ ಮೇಲೆ ತಾಕೀತು ಮಾಡಬೇಕು. ತಮ್ಮದೇ ಕೇಂದ್ರ ಸರ್ಕಾರದ ಮೇಲೆ ಜೊತೆ ಹೇಳಿ ರಾಜ್ಯ ಸರ್ಕಾರ ಇನ್ನಷ್ಟು ದೃಢವಾದ ತನಿಖೆ ಮಾಡೋ ರೀತಿಯಲ್ಲಿ ಒತ್ತಡವನ್ನು ಹಾಕಿಸಬೇಕಿತ್ತು. ವಿರೋಧ ಪಕ್ಷದ ನಾಯಕ ಬಾಯಿ ಬಿಚ್ಕೊಂಡು ಕೂತ್ಕೊಳ್ಬೇಕು. ಆದ್ರೆ ಬಿಟ್ಟು ಬದಲು ಈಗ ಈ ರೀತಿ ಬಾಯಿ ಬಿಟ್ಟು ಬಾಯಿ ತೆರೆದು ಬಣ್ಣಗೇಡಾಗೋದಿದೆಯಲ್ಲ, ಅದು karnataka ದ ರಾಜಕಾರಣಕ್ಕೆ ಮಾಡುವಂಥ ಅವಮಾನ. ಆರ್.ಅಶೋಕ್ ಅಂತ ಒಬ್ಬ ಬೇಜವಾಬ್ದಾರಿ ವಿರೋಧ ಪಕ್ಷದ ನಾಯಕನನ್ನು ನಾವು ಈವರೆಗೂ ನೋಡಿಲ್ಲ karnataka ದಲ್ಲಿ. ಬೇರೆ ಬೇರೆಯವರು BJPಯಲ್ಲಿ ಇರುವಂತಹದ್ದೆಲ್ಲ ವಿಫಲ ನಾಯಕರೇ. ಅವರಿಗೆ ಈ ರೀತಿ ಸುಳ್ಳುಗಳು, ಧರ್ಮಾಧಾರಿತ ರಾಜಕಾರಣಗಳು ಬಿಟ್ಟರೆ ಒಂದು ರಚನಾತ್ಮಕವಾದ ವಿರೋಧ ಪಕ್ಷವಾಗಿ ಕೆಲಸ ಮಾಡಿ ಅಭ್ಯಾಸ ಇಲ್ಲ. ಮತ್ತು ಅದರ ನಾಯಕರುಗಳು ಬಹುತೇಕ ಈ ರೀತಿ ಇರುವವರೇ. ಯಡಿಯೂರಪ್ಪರು ಒಂದು ಕಾಲದಲ್ಲಿ ರೈತರ ಪರವಾಗಿ ಒಂದಿಷ್ಟೆಲ್ಲ ಕೆಲಸ ಮಾಡಿದ್ದಾರೆ ಅಂತ ಬಿಟ್ಟರೆ ಅವರೆಲ್ಲರೂ ಹೆಚ್ಚಿನವರು ಮತೀಯ ರಾಜಕಾರಣ ಮತ್ತು ಈ ಸುಳ್ಳು ಭಾವನೆಗಳ ರಾಜಕಾರಣದಲ್ಲಿ ಆಟ ಆಡಿದವರು. ಅದರಲ್ಲಿ ಅತ್ಯಂತ ಕೆಟ್ಟ ವಿರೋಧ ಪಕ್ಷ ನಾಯಕ ಬಹುಶಃ ಈ ಆರ್.ಅಶೋಕ್ ಅಂತ ನಾನು ಅಂತಲ್ಲ, ಇಡೀ ನಾಡು ಅದನ್ನು ಒಪ್ಪುವಂಥ ಮಾತು. BJPಯವರೇ ಆತನ ವಿಚಾರದಲ್ಲಿ ಬಹಳಷ್ಟು ಅಸಮಾಧಾನವನ್ನು ಹೊಂದಿದ್ದಾರೆ, ವಿರೋಧ ಪಕ್ಷದ ನಾಯಕರಾಗಿ ಇಂಥವರನ್ನು ನೇಮಕ ಮಾಡಿದ್ದಾರೆ ಅನ್ನುವಂಥದ್ದು. ಅದರಲ್ಲಿಯೂ ಕೂಡ ಈಗ ಧರ್ಮಸ್ಥಳದಲ್ಲಿ ನಡೀತಾ ಇರುವಂಥ ಏನು ಹೆಣ ಹೂತು ಹಾಕಿರುವಂಥ ಪ್ರಶ್ನೆ ಇದೆಯಲ್ಲ, ಅದರಲ್ಲಿ ಇಡೀ BJP ಪಕ್ಷವಾಗಿ ಅದು ತನ್ನ ವೈರುಧ್ಯಗಳನ್ನು, ತನ್ನ ವೈಫಲ್ಯವನ್ನು, ತಾನು ವಿರೋಧ ಪಕ್ಷವಾಗಿ ಕೆಲಸ ಮಾಡಲಿಕ್ಕೆ ತೀರಾ ನಾಲಾಯಕ ಆಗಿರುವಂಥ ಪಕ್ಷ ಅಂತ ಏನು ತೋರಿಸ್ಕೊಡ್ತಾ ಇದೆ, ಅದನ್ನು ಇನ್ನಷ್ಟು ಗಟ್ಟಿಗೊಳಿಸುವ ರೀತಿಯಲ್ಲಿ ಆರ್.ಅಶೋಕ್ ಈ ಹೆಣ ಹೂತು ಹಾಕಿರುವ ಆರೋಪ ಮಾಡಿದ ಆ ಅನಾಮಿಕ ವ್ಯಕ್ತಿಯ ಹಿಂದೆ ಕಮ್ಯುನಿಸ್ಟರಿದ್ದಾರೆ, ಮುಸ್ಲಿಮರಿದ್ದಾರೆ ಅನ್ನುವಂಥ ಹೇಳಿಕೆಯ ಮೂಲಕ ಅದನ್ನು ಸಾಬೀತುಪಡಿಸಲಿಕ್ಕೆ ಹೋಗಿದ್ದಾರೆ. ಯಾಕಂದ್ರೆ ಯಾರಿಗೂ ಗೊತ್ತಿಲ್ಲ ಈ ಅನಾಮಿಕ ವ್ಯಕ್ತಿ ದೂರುದಾರ ಏನಿದ್ದಾನೆ. ನನ್ನ ಕೈಯಲ್ಲಿ ನಾನು ಅಲ್ಲಿಯ ಧರ್ಮಸ್ಥಳದ ಸ್ವಚ್ಛತಾ ಕಾರ್ಮಿಕನಾಗಿದ್ದೆ, ನನ್ನಲ್ಲಿ ಒಂದೆರಡು ದಶಕಗಳ ಕಾಲ ನೂರಾರು ಹೆಣಗಳನ್ನು ಅಲ್ಲಿ ಕೊಲೆ ಮಾಡಿರುವಂಥ, ಅತ್ಯಾಚಾರ ಮಾಡಿದ ಶಂಕೆ ಇದ್ದಂಥ ಅಪರಿಚಿತ ಹೆಣಗಳನ್ನ ಹೂತು ಹಾಕಿಸಿದ್ದಾರೆ ಅಂತ ಏನೋ ದೂರು ಕೊಟ್ಟಿದ್ನೋ, ಯಾರು ಅಂತ ನಮಗೇನು ಗೊತ್ತಿಲ್ಲ. ನಮಗೆಲ್ಲ ಹೇಗೆ ಗೊತ್ತಿರ್ಲಿಕ್ಕೆ ಸಾಧ್ಯ? ಅದರಲ್ಲಿಯೂ ಕೂಡ ಒಂದು ಸರ್ಕಾರ ಯಾವ ರೀತಿ ಇರ್ಲಿಕ್ಕೆ ಸಾಧ್ಯ? ಕೇರಳ ಸರ್ಕಾರ ಇರೋದಾದ್ರೆ ಕೇರಳ ಸರ್ಕಾರನೇ ಆ ಕುರಿತು ಅಲ್ಲೇ ದೂರು ದಾಖಲು ಮಾಡಿಕೊಂಡು ಆ ನಂತರ ಆ ಕುರಿತು ಏನು ಮಾಡಬೇಕು ಅದನ್ನು ಮಾಡ್ತಾ ಇದ್ರು ಅವರು. ಆದರೆ ಅವರು ಒಬ್ಬನನ್ನ karnataka ಕ್ಕೆ ಕಳಿಸಿ ಇಲ್ಲಿಯ ವಕೀಲರನ್ನು ಇಟ್ಕೊಂಡು ಇಲ್ಲಿಯ ಪೊಲೀಸ್ ಇಲಾಖೆಗೆ ದೂರು ಕೊಡುವಂಥದ್ದು ಇದೆಲ್ಲ ಒಂದು ಕಾಮನ್ ಸೆನ್ಸ್ ಅಲ್ವಾ? ಇದೆಲ್ಲ ಹೇಗೆ ಸಾಧ್ಯ? ಅದೇನು ಬೇರೆ ದೇಶದಲ್ಲಿ ಇದೆಯಾ ಕೇರಳ ಸರ್ಕಾರ? ಕೇರಳ ಸರ್ಕಾರ ಇದೆ ಅಂತಂದ್ರೆ ಕೇರಳ ಸರ್ಕಾರ ಮಾತಾಡ್ತಾ ಇತ್ತು. ಒಂದು ಸರ್ಕಾರ ಯಾವ ರೀತಿ ಒಂದು ವ್ಯಕ್ತಿಯ ಹಿಂದೆ ಇರ್ಲಿಕ್ಕೆ ಸಾಧ್ಯ? ಒಂದು ದೂರಿನ ಹಿಂದೆ ಒಂದು ಪಕ್ಷ ಇದೆ ಅಂತ ಹೇಳಿ, CPM ಪಕ್ಷ ಇದೆ ಅಂತಲೇ ಹೇಳಿ, ನೇರವಾಗಿ CPM ಪಕ್ಷ ಇದೆ, ಕಮ್ಯುನಿಸ್ಟ್ ಇದ್ದಾರೆ ಅಂತ ಹೇಳಿ, ಕೇರಳ ಸರ್ಕಾರ ಯಾವ ರೀತಿ ಇರ್ಲಿಕ್ಕೆ ಸಾಧ್ಯ? ಆ ರೀತಿ ಇದ್ರೆ ಇವರದೇ ಕೇಂದ್ರ ಸರ್ಕಾರ ಇದೆ, ನರೇಂದ್ರ modi ಗೆ ಹೇಳಿ, ಅಮಿತ್ ಶಾಗೆ ಹೇಳಿ, ಈ ಕುರಿತು ಏನೆಲ್ಲ NIA ಇದೆ ಅದರಿಂದ ತನಿಖೆ ಮಾಡಿಸ್ಲಿ. ಒಂದು ಸರ್ಕಾರ ಆ ರೀತಿ ಇನ್ನೊಂದು ರಾಜ್ಯ ಸರ್ಕಾರದ ಒಕ್ಕೂಟ ವ್ಯವಸ್ಥೆಯಲ್ಲಿ ಆ ರೀತಿ ಎಲ್ಲ ಕೈಯಾಡಿಸಲಿಕ್ಕೆ ಸಾಧ್ಯತೆ ಇದೆಯಾ? ಇದೇನು ಇಂಡಿಯಾ ಪಾಕಿಸ್ತಾನ ಸಮಸ್ಯೆನಾ ಕೇರಳ karnataka ಅಂದ್ರೆ? ಬಹುಶಃ BJP ಈ ಆರ್.ಅಶೋಕ್ ಆ ರೀತಿ ಭಾವಿಸಿದ್ದಾರೆ. ಇವರಿಗೆ ಬಹಳ ಈಸಿಯಾಗಿ ಒಂದೋ ಮುಸ್ಲಿಮರ ತಲೆ ಕಟ್ಟಬೇಕು. ಈಗ ಇಡೀ ಧರ್ಮಸ್ಥಳದ ಹೋರಾಟದಲ್ಲಿ ಮುಸ್ಲಿಂ ಮುಖಗಳು ಬಹಳ ಕಮ್ಮಿ ಕಾಣಿಸ್ಕೊಂಡಿದ್ದು. ಮೊನ್ನೆ ಯಾರೋ ಇತ್ತೀಚೆಗೆ ಒಬ್ಬ ಯೂಟ್ಯೂಬರ್ ಯಾರು ಸಮೀರ್ ಅನ್ನುವಂಥ ಇತ್ತೀಚೆಗೆ ಯೂಟ್ಯೂಬಲ್ಲಿ ಮಾತಾಡಿದ್ದು ಸುದ್ದಿ ಆದಮೇಲೆ ಆತನನ್ನು ಇಟ್ಕೊಂಡು ಮುಸ್ಲಿಂ ಅಂತ ಕತೆ ಕಟ್ಟುವಂಥ ಪ್ರಯತ್ನವನ್ನು ಮಾಡ್ತಾರೆ. ಈಗ ನಾನೊಬ್ಬ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಾರ್ಟಿ CPM ಪಾರ್ಟಿನ ಡಿಸ್ಟ್ರಿಕ್ಟ್ ಸೆಕ್ರೆಟರಿ, DYFIನ ಸ್ಟೇಟ್ ಪ್ರೆಸಿಡೆಂಟ್ ಆಗಿದ್ದೆ ಆವಾಗ ಸೌಜನ್ಯ ಇಶ್ಯೂ ಆದಾಗ. ನಾನು ಆ ಮೂವ್ಮೆಂಟ್ ಪ್ರತಿನಿಧಿಯಾಗಿ ಮಾತಾಡ್ತೀನಿ, ಮುಸ್ಲಿಂ ಆಗಿಯೋ ಅಥವಾ ನನ್ನ ವ್ಯಕ್ತಿಗತ ವಿಚಾರಗಳನ್ನು ಇಟ್ಕೊಂಡು ಮಾತಾಡೋದಲ್ಲ, ಆ ಮೂವ್ಮೆಂಟನ್ನು ಇಟ್ಕೊಂಡು ಮಾತಾಡುವಂಥದ್ದು. ಆದರೆ ಇವರು ಅದಕ್ಕೂ ನನಗೂ ಕೂಡ ಮುಸ್ಲಿಂ ಅಂತ ಧರ್ಮದ ಬಣ್ಣವನ್ನು ಬಯಲು ಮಾಡುವಂಥ ಬಣ್ಣ ಬಲಿಯುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅದೀಗ ಸೌಜನ್ಯ ಇಶ್ಯೂ ಅಲ್ಲಿ ಅಂತ ಮಾತ್ರ ಅಲ್ಲ, ಅಥವಾ ಧರ್ಮಸ್ಥಳದಲ್ಲಿ ಹೆಣ ಹೂತು ಹಾಕಿರುವಂಥ ಪ್ರಕರಣಗಳಲ್ಲಿ ಅಂತ ಮಾತ್ರ ಅಲ್ಲ, ಹಿಂದೆ ಟೋಲ್ಗೇಟ್ ಇಶ್ಯೂ ಅಲ್ಲಿ ಕೂಡ ಮುನೀರ್ಗೆ ಮುಸ್ಲಿಂ ಬಣ್ಣವನ್ನು ಬಲಿಯುವಂಥ ಪ್ರಯತ್ನವನ್ನು ಇದೇ BJPಯವರು ಮಾಡಿದ್ದಾರೆ. ಅದರ ಮುಂದುವರಿದ ಭಾಗ ಆರ್.ಅಶೋಕ್ನ ಹೇಳಿಕೆ. ಆದರೆ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಈ ರೀತಿ ಮಾತಾಡೋದಿದೆಯಲ್ಲ, ಅದು ಘೋರವಾದಂತಹ ಒಂದು ಅಪಚಾರ ನಮ್ಮ ಡೆಮೋಕ್ರಸಿಗೆ, ನಮ್ಮ ಒಂದು ಸಾಂವಿಧಾನಿಕವಾದಂಥ ಒಂದು ಪ್ರಜಾಪ್ರಭುತ್ವದ ಸೆಟಪ್ಗೆ ಮಾಡುವಂಥ ಒಂದು ಘೋರವಾದಂಥ ಅಪಚಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇದರ ಬಗ್ಗೆ ಆರ್.ಅಶೋಕ್ ನಿಶ್ಶರ್ತವಾದಂಥ ಕ್ಷಮೆಯನ್ನ ಕೇಳಬೇಕು ಮತ್ತು BJP ಪಕ್ಷ ಈ ಕುರಿತು ತನ್ನ ನಿಲುವು ಏನು ಅನ್ನುವಂಥದ್ದನ್ನು ಬಹಿರಂಗವಾಗಿ ಹೇಳಿ. BJPಯ ನಿಲುವೇನು? ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಅದು ಮರುತನಿಖೆ ಆಗಬೇಕು ಅಂತ ಜನರ ಆಗ್ರಹ ಇದೆ, ಅದರ ಬಗ್ಗೆ ನಿಮ್ಮ ನಿಲುವೇನು BJP ಹೇಳಬೇಕು. ಅದೇ ರೀತಿಯಲ್ಲಿ ಈಗ ಏನು ಭೀಮಾ ಅನ್ನುವಂಥ ಹೆಸರಿನಲ್ಲಿ ಬಂದಿರುವಂಥ ಅನಾಮಿಕ ವ್ಯಕ್ತಿ ಕೊಟ್ಟಿರುವಂಥ ದೂರು, ನೂರಾರು ಹೆಣಗಳನ್ನು ಹೂತು ಹಾಕಿದ್ದಾರೆ ಅನ್ನುವಂಥ ಆ ಪ್ರಕರಣದಲ್ಲಿ BJP ಪಕ್ಷದ ನಿಲುವೇನು, ಅಧಿಕೃತ ನಿಲುವೇನು? ತನಿಖೆ ಆದ್ಮೇಲೆ ಅಲ್ಲ ಗೊತ್ತಾಗೋದು, ಹೆಣ ಹೂತು ಹಾಕಿದಾರ, ಹೂತು ಹಾಕಿರೋದು ಕೊಲೆ ಮಾಡಿ ಹಾಕಿರುವಂತಹದ್ದು ಯಾವುದರ ಅಸ್ಥಿ ಪಂಜರ ಏನು ಅಂತ ನಾಳೆ ಸಿಕ್ಕಿದ್ರೆ ಗೊತ್ತಾಗೋದು. ಈಗ ನಿಮ್ಮ ನಿಲುವೇನು ಅನ್ನುವಂಥದ್ದನ್ನು BJP ಪಕ್ಷ ಹೇಳಬೇಕು. ಅದೊಂದು ದೇಶವನ್ನು ಆಳುವಂಥ ಪಕ್ಷ, karnataka ದ ಅಧಿಕೃತ ವಿರೋಧ ಪಕ್ಷ. ವಿಧಾನಸಭೆಯ ಒಳಗೆ ಅವರಿಗೆ 60, 70, 80 MLAಗಳಿದ್ದಾರೆ, MLCಗಳಿದ್ದಾರೆ. ಅದರಿಂದಾಗಿ ಅವರು ಅದನ್ನು ಬಹಳ ಸ್ಪಷ್ಟಪಡಿಸಬೇಕು. ಮತ್ತು ಅದರ ಜೊತೆಯಲ್ಲಿ ಇನ್ನು ಅಲ್ಲಿ ಪತ್ತೆಯಾಗದಂಥ ಹಲವಾರು ಕೊಲೆಗಳಿವೆ. ಪದ್ಮಲತಾ 86ನೇ ಇಸವಿಯಲ್ಲಿ, 1986ನೇ ಇಸವಿಯಲ್ಲಿ ಇದೇ ರೀತಿಯ ಸೌಜನ್ಯ ರೀತಿಯಲ್ಲೇ PUC ವಿದ್ಯಾರ್ಥಿನಿ ಮನೆಗೆ ಬರುವಾಗ ಏನು ಅಪಹರಣಗೊಳಗಾಗಿ 56 ದಿವಸದ ನಂತರ ಒಂದು ಕೊಲೆಯಾದ ಸ್ಥಿತಿಯಲ್ಲಿ ಪತ್ತೆಯಾದ್ಲು. ಆ ಪ್ರಕರಣದಲ್ಲಿ ಇವತ್ತು ಕೂಡ ಪೊಲೀಸರು, CID ಎಲ್ಲ ಬಂದರೂ ಕೂಡ ಯಾರು ಆರೋಪಿಗಳು, ಯಾರು ಅಪರಾಧಿಗಳು, ಯಾಕೆ ಕೊಲೆ ಆಯಿತು ಅಂತ ಪತ್ತೆನೇ ಆಗ್ಲಿಲ್ವಲ್ಲ. ಅದು ಪತ್ತೆ ಆಗದ ಪ್ರಕರಣ ಅಂತ ಕೋರ್ಟಿಗೆ ಸಿ ರಿಪೋರ್ಟ್ ಮಾಡಿದಾರಲ್ವ. ಆ ಪ್ರಕರಣದ ಬಗ್ಗೆ BJP ನಿಲುವೇನು?
ಅಲ್ವಾ? ಈಗ ಸೌಜನ್ಯ ಕೊಲೆ ಆಗೋದಕ್ಕಿಂತ ಒಂದಿಷ್ಟು ದಿನ ಮುಂಚೆ, ಬಹುಶಃ 2011-12ರಲ್ಲಿ ಅಲ್ಲಿ ಆನೆ ಮಾವುತ ನಾರಾಯಣ ಮತ್ತು ಯಮುನಾ ಆತನ ಸಹೋದರಿಯ ಕೊಲೆ ಆಯ್ತಲ್ವಾ? ಆ ಆರೋಪಿಗಳನ್ನು ಕೂಡ ಇಷ್ಟವರೆಗೆ ಒಬ್ಬ ಹೆಸರಿಗೂ ಯಾರನ್ನು ಬಂಧಿಸಲಿಲ್ವಲ್ಲ, ಅದು ಕೂಡ ಪತ್ತೆಯಾಗದ ಪ್ರಕರಣ ಅಂತ ಇದೆಯಲ್ಲ. ಇದರ ಬಗ್ಗೆ ಎಲ್ಲ ನಿಲುವೇನು ಅನ್ನುವಂಥದ್ದನ್ನು BJP ಬಹಳ ಸ್ಪಷ್ಟಪಡಿಸಬೇಕು. ಅದರ ಜೊತೆಯಲ್ಲಿ ಆರ್.ಅಶೋಕ್ ಅವರ ಹೇಳಿಕೆಯ ಬಗ್ಗೆಯೂ ಕೂಡ BJP ಇದು ಧರ್ಮಸ್ಥಳದ ಈ ದೂರಿನ ಹಿಂದೆ, ಹೆಣ ಹೂತು ಹಾಕಿರುವಂಥ ದೂರಿನ ವ್ಯಕ್ತಿಯ ಹಿಂದೆ ಕೇರಳ ಸರ್ಕಾರ ಇದೆ ಅನ್ನುವಂಥ ಹೇಳಿಕೆಯನ್ನು ಯಾವ ಆಧಾರದಲ್ಲಿ ಹೇಳಿದ್ದಾರೆ ಮತ್ತು ಅದರ ಬಗ್ಗೆ BJP ಪಕ್ಷದ ನಿಲುವೇನು ಅನ್ನುವಂಥದ್ದನ್ನು BJP ಪಕ್ಷ ಸ್ಪಷ್ಟಪಡಿಸಬೇಕು ಅಂತ ನಾವು ಆಗ್ರಹಿಸ್ತೀವಿ ಮತ್ತು ಆರ್.ಅಶೋಕ್ ಅವರ ಹೇಳಿಕೆಯನ್ನು ಖಂಡತುಂಡವಾಗಿ ಖಂಡಿಸ್ತೀವಿ. ಇದರ ಜೊತೆಯಲ್ಲಿ ಇನ್ನೊಂದನ್ನು ಹೇಳಲಿಕ್ಕೆ ಬಯಸ್ತೀವಿ, ಇಲ್ಲಿ ಎಲ್ಲರೂ ಕೂಡ ಒಂದು ಕಡೆ ನಿಂತಿದ್ದಾರೆ. ಈಗ ಯಾವುದೇ ಪಕ್ಷಗಳು, ಈಗ ನಾವು ನೋಡಿದ್ದೀವಿ, ಕೇಂದ್ರದ BJP ಪಕ್ಷದ ಪ್ರಧಾನಿ ಇರ್ಬೋದು, ಅವರ ರಾಷ್ಟ್ರೀಯ ಅಧ್ಯಕ್ಷ ಇರ್ಬೋದು, ಅವರ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ಯಡಿಯೂರಪ್ಪ ಇರ್ಬೋದು, ಬೊಮ್ಮಾಯಿ ಇರ್ಬೋದು, ಇವರೆಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಹೋದಾಗ ಅಲ್ಲಿಯ ಕಾವಂದರ ಮುಂದೆ ಹೋಗಿ ನಿಂತವರು. congress ಪಕ್ಷದ rahul gandhi ಯಿಂದ ಹಿಡಿದು ಖರ್ಗೆ ಅವರಿಂದ ಹಿಡಿದು ಸಿದ್ದರಾಮಯ್ಯ, DK Shivakumar ಎಲ್ಲರೂ ಕೂಡ ಅಲ್ಲಿ ಹೋಗಿ ಕಾವಂದರ ಮುಂದೆ ನಿಂತವರು. ಅದೇ ರೀತಿಯಲ್ಲಿ JDS ಪಕ್ಷದ ದಿಗ್ಗಜ ನಾಯಕ ದೇವೇಗೌಡ, ಮಾಜಿ ಪ್ರಧಾನಿಯಿಂದ ಹಿಡಿದು ಅವರ ಮಗ ಕುಮಾರಸ್ವಾಮಿ, ರೇವಣ್ಣ, ಅವರ ಮೊಮ್ಮಗ ಎಲ್ಲರೂ ಕೂಡ ಹೋಗಿ ಕಾವಂದರ ಮುಂದೆ ಧರ್ಮಸ್ಥಳದಲ್ಲಿ ನಿಂತಿದ್ದಾರೆ. ಅದರಿಂದಾಗಿ ಜನರಿಗೆ ಸಹಜವಾದಂಥ ಒಂದು ಈ ಪಕ್ಷಗಳ ಬಗ್ಗೆ ಒಂದು ಸಹಜವಾದ ಅಪನಂಬಿಕೆ ಇದೆ, ಈ ಪ್ರಕರಣ ಪತ್ತೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅಂತಹ ಸಂದರ್ಭದಲ್ಲಿ ಈ ರೀತಿಯ ಹೇಳಿಕೆಯನ್ನು ಆರ್.ಅಶೋಕ್ ಕೊಡೋದು ಎಷ್ಟು ಸೂಕ್ತ ಅನ್ನುವಂಥ ಪ್ರಶ್ನೆ. ಈಗ ಅವರು ವಿರೋಧ ಪಕ್ಷದ ನಾಯಕರಿದ್ದಾರೆ. ಇಲ್ಲಿ ಕಮ್ಯುನಿಸ್ಟ್ ಪಕ್ಷಗಳು ಮಾತ್ರ ಭಿನ್ನವಾಗಿ ನಿಂತಿದೆ. ಕಮ್ಯುನಿಸ್ಟ್ ಪಕ್ಷದ ಜನರಲ್ ಸೆಕ್ರೆಟರಿ ಆಗಿದ್ದಂಥ, ಇಡೀ ದೇಶದ ಟಾಪ್ ಲೀಡರ್ ಆಗಿದ್ದಂಥ ಪ್ರಕಾಶ್ ಕಾರಟ್, karnataka ದ ಸೆಕ್ರೆಟರಿ ಆಗಿದ್ದ, karnataka ದ ಟಾಪ್ ಲೀಡರ್ ಆಗಿದ್ದ ಮಾಜಿ ಶಾಸಕ GV Sriram Reddy ಅವರು ಧರ್ಮಸ್ಥಳಕ್ಕೆ ಹೋದಾಗ ಅಲ್ಲಿ ಕಾವಂದರ ಮುಂದೆ ಹೋಗಲಿಲ್ಲ. ಅವರು ಹೋಗಿ ನಿಂತದ್ದು ಸೌಜನ್ಯನ ಮನೆಯಲ್ಲಿ, ಸೌಜನ್ಯ ತಾಯಿಯ ಜೊತೆ, ಸೌಜನ್ಯ ತಂದೆಯ ಜೊತೆ, ಆ ಕುಟುಂಬದ ಜೊತೆ ನಾವಿದ್ದೀವಿ ಅಂತ ಹೋಗಿ 2013ರಲ್ಲಿ ಹೋಗಿ ನಿಂತರು. ಇಂತಹದ್ದು ಕಮ್ಯುನಿಸ್ಟ್ ಪಕ್ಷದಲ್ಲಿ ಮಾತ್ರ ಇರೋದು. ನಾವು ಅದರಲ್ಲಿ ದೃಢವಾಗಿದ್ದೀವಿ, ನಮ್ಗೆ ಏನಿಲ್ಲ. ನಾವು ಧರ್ಮಸ್ಥಳದಲ್ಲಿರ್ಬೋದು, 86ರಲ್ಲಿ ಪದ್ಮಲತನ ಕೊಲೆ ಮಾಡುವಾಗಲೂ ಕೂಡ ಅಲ್ಲಿ ಮಂಡಲ ಪಂಚಾಯತ್ ಎಲೆಕ್ಷನ್ಗೆ CPM ಪಕ್ಷದಿಂದ ಅಭ್ಯರ್ಥಿ ಹಾಕಿದ್ದಕ್ಕಾಗಿ ಅಲ್ಲಿ ಅದೆಲ್ಲ ಬೆಳವಣಿಗೆಗಳಾಗಿದ್ದು. ಅವರ ದೇವಾನಂದ್ ಏನಿದ್ದಾರೆ, ಪದ್ಮಲತಾ ತಂದೆಗೆ ಥ್ರೆಟ್ ಕೊಟ್ಟದ್ದು, ಇಲ್ಲಿ ಏನು ಅವಿರೋಧ ಆಯ್ಕೆ ಆಗಬೇಕು, ನೀವು ನಾಮಿನೇಷನ್ ವಾಪಸ್ ತೆಗಿಬೇಕು ಅಂತೆಲ್ಲ ಥ್ರೆಟ್ ಎಲ್ಲ ಕೊಟ್ಟಿರೋದು. ಅದರ ಹಿಂದಿನಿಂದ ನಾವು ಫೈಟ್ ಮಾಡ್ತಾ ಬರ್ತಾ ಇದ್ದೀವಿ. ನಮ್ಮದು ವ್ಯಕ್ತಿಗಳ ವಿರುದ್ಧ ಫೈಟ್ ಅಲ್ಲ, ಧರ್ಮಕ್ಷೇತ್ರದ ವಿರುದ್ಧ ಫೈಟ್ ಅಲ್ಲ, ನಮ್ಮದು ಊಳಿಗ ಮಾನ್ಯ ಫ್ಯೂಡಲ್ ವ್ಯವಸ್ಥೆಯ ವಿರುದ್ಧ ಫೈಟು ಮತ್ತು ನಮ್ಮ ಹೋರಾಟ ಇರುವಂಥದ್ದು ಪ್ರಜಾಪ್ರಭುತ್ವ ವಿರೋಧಿ ಮೌಲ್ಯಗಳ ವಿರುದ್ಧ. ಪ್ರಜಾಪ್ರಭುತ್ವ ನೆಲೆಗೊಳ್ಳಬೇಕು. ಈ ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಸಮಾನವಾದಂಥ ಅವಕಾಶ ಇದೆ. ನೀವೇನು ಒಬ್ರು ದೊಡ್ಡವರು ಇನ್ನೊಬ್ರು ಸಣ್ಣವರು ಅನ್ನೋ ರೀತಿಯಲ್ಲಿ ನೋಡ್ತೀರಿ, ಇದರ ವಿರುದ್ಧ ನಾವಿದ್ದೀವಿ. ಅದರಿಂದಾಗಿ ನಮ್ಮ ಪ್ರಕಾಶ್ ಕಾರಟ್, GV Sriram Reddy ಇಡೀ ಕಮ್ಯುನಿಸ್ಟ್ ಪಕ್ಷ ಸೌಜನ್ಯ ಕುಟುಂಬದ ಜೊತೆ, ಪದ್ಮಲತಾ ಕುಟುಂಬದ ಜೊತೆ, ಯಮುನಾ ಕುಟುಂಬದ ಜೊತೆ ಮತ್ತು ವೇದವಲ್ಲಿ ಕುಟುಂಬದ ಜೊತೆ ಅವತ್ತು ನಿಂತಿದೆ. ಇವತ್ತು ನಾವು ಅದೇ ಸ್ಟ್ಯಾಂಡಲ್ಲಿ ಇದ್ದೀವಿ. BJP ಹೇಳಿ ಅವರ ಸ್ಟ್ಯಾಂಡ್ ಏನು ಅನ್ನುವಂಥದ್ದು ಹೇಳಿ ಮತ್ತು ಈ ಹೇಳಿಕೆಯನ್ನು ನಾವು ಖಂಡಿಸ್ತೀವಿ. ಈಗಲೂ ಕೂಡ ಅವರು ದಿಕ್ಕು ತಪ್ಪಿಸ್ಲಿಕ್ಕೆ ನೋಡ್ತಾ ಇದ್ದಾರೆ. ಈಗ ವಿರೋಧ ಪಕ್ಷದ ನಾಯಕರಾಗಿ, BJP ವಿರೋಧ ಪಕ್ಷವಾಗಿ ಇಷ್ಟೊಂದು ಅಸಹಜ ಸಾವುಗಳಾಗಿದೆ, ಇಷ್ಟೆಲ್ಲ ಹೆಣಗಳನ್ನು ನನ್ನ ಕೈಯಲ್ಲಿ ಹೂತಾಕಿಸಿದ್ದಾರೆ ಅಂತ ಹೇಳಿ ಒಬ್ಬ ದೂರುದಾರ ಬಂದು, ಅನಾಮಿಕ ಬಂದು ಪೊಲೀಸರಿಗೆ ವಕೀಲರನ್ನು ಇಟ್ಕೊಂಡು ದೂರು ಕೊಡುವಾಗ bjp ವಿರೋಧ ಪಕ್ಷವಾಗಿ ಆತನ ಬೆಂಬಲಕ್ಕೆ ನಿಲ್ಬೇಕಿತ್ತು. ವಿರೋಧ ಪಕ್ಷದ ನಾಯಕ ಆರ್.ಅಶೋಕ್ ಆ ಅನಾಮಿಕ ವ್ಯಕ್ತಿಯನ್ನು ಭೇಟಿಯಾಗಿ ಆತನಿಗೆ ಧೈರ್ಯ ತುಂಬಬೇಕಿತ್ತು, ರಾಜ್ಯ ಸರ್ಕಾರಕ್ಕೆ ಚೀಮಾರಿ ಹಾಕಬೇಕಿತ್ತು. ಇಷ್ಟು ದೊಡ್ಡ ಪ್ರಕರಣ ಆಗಿದೆ, ನೀವ್ಯಾಕೆ SIT ನೇಮಕ ಮಾಡಲಿಕ್ಕೆ ತಡ ಮಾಡ್ತಾ ಇದ್ದೀರಿ ಅಂತ ಕೇಳಬೇಕಿತ್ತು. ಕೇಳಲಿಲ್ಲ. ಅದರ ಬದಲಿಗೆ SIT ಮಾಡೋದು ತಪ್ಪು. SIT ಆದ ರಚನೆ ಆದಮೇಲೆ, ಸಿದ್ದರಾಮಯ್ಯ ಸರ್ಕಾರ SIT ರಚನೆ ಆದಮೇಲೆ SIT ಮಾಡಿದ್ದೇ ತಪ್ಪು, ಇದರ ಹಿಂದೆ ಕಮ್ಯುನಿಸ್ಟರು ಇದ್ದಾರೆ, ಇದರಲ್ಲಿ ಮುಸ್ಲಿಮರಿದ್ದಾರೆ ಅಂತ ಹೇಳೋದಿದೆಯಲ್ಲ, ಇದು ಜನರಿಗೆ ಗೊತ್ತಾಗತ್ತೆ ಇವರ ಪಾತ್ರ ಏನು ಅಂತ. ಇಲ್ಲಿ ಜನರನ್ನು ದಿಕ್ಕು ತಪ್ಪಿಸಲಿಕ್ಕೆ ಬೇಕಾಗಿ ಇದು ಕಮ್ಯುನಿಸ್ಟ್ ಭೂತವನ್ನು ಜನರ ಎದುರು ತರುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಕಮ್ಯುನಿಸ್ಟರು ಇಲ್ಲಿಯ ಎಲ್ರಿಗೂ ಗೊತ್ತಿದೆ, 1970-80ರ ದಶಕದಿಂದಲೂ ಧರ್ಮಸ್ಥಳದಲ್ಲಿ ಭೂ ಮಸೂದೆಯ ಜಾರಿಗಾಗಿರ್ಬೋದು, ಅಲ್ಲಿಯ ಕೂಲಿಕಾರರ ಪರವಾಗಿರ್ಬೋದು, ಅಲ್ಲಿಯ ಬಡವರ ಪರವಾಗಿ ನಾವು ಹೋರಾಟನೇ ಮಾಡ್ತಾನೆ ಬಂದಿದ್ದೀವಿ. ವಿಠಲ ಮಲಕುಡಿಯ ಇಶ್ಯೂ ಆದಾಗಲೂ ನಾವು ನಿಂತಿದ್ದೀವಿ. ಅದೇ ರೀತಿಯಲ್ಲಿ ನೆರಿಯದಲ್ಲಿ ಯಾರು ಅಲ್ಲಿಯ ಭೂಮಾಲಕರು ಸುಂದರ ಮಲಕುಡಿಯ ಕೈಯನ್ನು ಕಡ್ದಾಗಲೂ ಕೂಡ ನಾವು ಅವರ ಕಡೆ ಪರವಾಗಿ ನಿಂತಿದ್ದೀವಿ. ಇದೆಲ್ಲ ಸೌಜನ್ಯ ಪ್ರಕರಣ ಆದಾಗಲೂ ಮೊದಲು ಬೀದಿಗಿಳಿದವರು ನಾವು. ಕೇರಳ ಅನ್ನುವಂಥದ್ದು karnataka ದ ಒಕ್ಕೂಟ ವ್ಯವಸ್ಥೆಯಲ್ಲಿರುವಂಥ ಒಂದು ರಾಜ್ಯ ಹೊರತು ಅದು ನಮ್ಮ ನೆರೆಹೊರೆಯ ದೇಶ ಅಲ್ಲ ಅನ್ನುವಂಥ ಪ್ರಜ್ಞೆ ಆರ್.ಅಶೋಕ್ ಅವರಿಗೆ ಬಂದರೆ ಒಳ್ಳೆಯದು ಅಂತ ಹೇಳಲಿಕ್ಕೆ ಬಯಸ್ತೀವಿ. ಈ ಪ್ರಶ್ನೆಯಲ್ಲಿ ಜನ ಈಗ ಆರ್.ಅಶೋಕ್ ಅವರಿಗೆ ಚೀಮಾರಿಯನ್ನು ಹಾಕ್ತಾ ಇದ್ದಾರೆ. ಆರ್.ಅಶೋಕ್ ಅವರು ಕ್ಷಮೆ ಕೇಳಬೇಕು, bjp ಕುರಿತು ಸ್ಪಷ್ಟೀಕರಣವನ್ನು ಕೊಡಬೇಕು ಅಂತ ನಾನು ಬಲವಾಗಿ ಆಗ್ರಹಿಸ್ತೀನಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.